ಪಕ್ಕಿರೆ ಅಲ್ಲಲ್ಲೇ ದಾರೆ ಬರೋ ಹೆಣ್ಣು ಮಕ್ಕಳು ನಿನ್ನ ಕಣ್ಣ ಕಾಣುದಿಲ್ಲೇನು? ಅಕ್ಕ ಕಣ್ಣು ಕಿತ್ತ ಕೈಯಾಗ ಕೊಡ್ಲೇನು ಮತ್ತೆ?
ಏ ನೀವಾಳೆ ಗೆಡ್ಡ ಜವಾರಿ ಹೆಂಗಸ ಬಣ್ಣದ ಮಾರಿ ಭವಾನಿ, ಇದ್ರಿಗೆ ಮೀಸಿ ಹೊತ್ತು ಬರುವ ಈ ಪೊಲೀಸ್ ಮಾಮ ಬಡಕನ ಬಡ್ಕಿರಿ ನೋಡ್ಲಿಲ್ಲ, ಹಿಡ್ಕೊಂಡ್ ಬರೋದು ಕಾಣಂಗಿಲ್ಲ ನಿನಗ.
ಹ್ಮ್ ಇಂಥ ವೇಸ್ ನೋಡಿಲ್ಲ ಬಡಿಗೆ.
ಏಯ್ ನಿನ್ನ ಚೀಲದಾಗ ನಂತ ತುರುಕಲೇನು ಮತ್ತೆ?
ಸರಿ. ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್
ಹಾ
ಇನ್ನೊಂದ್ ಸ್ವಲ್ಪ ಎತ್ತು.
ಕ್ಯಾ ಹುವಾ? ಯಾಕಲೆ ಪೊಲೀಸ್ ತಪ್ಪ ಏನ್ ನನ್ನ ಚೀಲ ನೀ ಎಲ್ಲ ತುರ್ಕೋದು ಏನದು?
ಏನೇ ಮತ್ತೇನ್ ತುರುಕ್ತಿ ಇಟ್ಟು ಮಂದ್ಯಾಗ ಏನೂ ಇಲ್ಲ ನೋಡ್ಲಿ.
ಹ್ಮ್ ಹಾ
ಈಗ ಏನಾಗೈತೆ ಹೇಳೇನಿ ಈಗ ಪಾಯಿಂಟ್, ನಿನಗೆ ಅಡಿಗ್ಯಾಗ ಏನು ತುರ್ಕಂಗಿಲ್ಲ, ನಿನ್ನ ಕೇಸ್ ಮಾಡಿ ನಿನ್ನ ಮ್ಯಾಗ ನೀನು ಒಳಗೆ ಹೋಗಿಸ್ಬೇಕತ್ತ ಮಾಡಿ ನೋಡು.
ಹೆಂಗ್ ಹೇಳ? ಹಾ ಎಲ್ಲ ಇವನವನ ಪಿಂಡ್ರಿ ಅಲ್ರಿ, ನೀ ಬಂದ ನನಗೆ ಹಾದ ನನ್ನ ಚೀಲ ಹರಿದದ್ದಲ್ದ ಮತ್ತ ನನ್ನ ಚೀಲದಾಗ ನಿನ್ನ ಬಡಗಿ ಇಡ್ತೀನಿ ಅಂತೀಯ? ನಡಿ
ಮಾಮ ನೋಡೋನು,
ಕುಂದ್ರಿ ಅಲ್ಲೇ ನಡಿ, ನಿಮ್ಮ ಸಾಯಿಬೆಲ್ಲದ ಅಲ್ಲೇ ಹೋಗೋಣ ಬಾ.
ಮಾಮ ನೋಡೋನು.
ಲೇ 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 ನೋಡ್ಲೆ, ಸಾಹೇಬ ತನಕ ಬ್ಯಾಡಿ ವಿಷಯ, ಸಾಹೇಬನ ತನಕ ಹಾದಿ ತಿಳಿ, ಅದು ಬ್ಯಾರೇನ ಐತಿ ಮತ್ತು.
ಹ್ಮ್ ಹಾ ಅಂದ್ರ ಅಲ್ಲಿ ಹೋದ್ರ ಬರಬ್ಬರಿ ಆಗುಲ್ಲಂತೆ.
ಹಾಂ
ಸರಿ ಬಿಡು, ಅಂದ್ರೆ ಇಲ್ಲೇ ಇಬ್ರು ಸೇರಿ ಬಗೆಹರಿಸ್ಕೊಳ್ಳೋಣ.
ನೋಡ್ಲಿ, ಈ ಬಡಿಗಿ ಗಡಿ ಅಂತ ಚೀಲ ಎರಡೂ ಒಂದಾಗಿ ಈ ಗುಡುಗ ಹೊಡೆದ ಮಳಿಯಾಗ ತಂಪನ ತಂಡ್ಯಾಗ ವಾಪಾರಿ ಮೂಲ್ಯಾಗ ಹೋಗಿ ಬಿದ್ದು ತಿಳಿ.
ಹಾ
ಒಂಬತ್ತು ತಿಂಗಳು ಅನ್ಗುಡ್ದ ಗಂಡು ಮಗ ಒಂದು ಬಂದಿತ್ತು ಸರ್ವಜ್ಞ.
ಬಾರಿ ಕುಣಿತ್ರಿ ಆ ಮತ್ತ.
ಅವ್ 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 ನನ್ನ ಲಂಗದಾನ ಸೂರ. ಏ ಸರ್ವಜ್ಞ ತುಗುಡಿಗಳ ಅಲ್ಲೋ ದೋಸ್ತ, ನೀ ಡ್ಯೂಟಿ ಮಾಡ್ದ ಬಿಟ್ಟು ನೀವು ಎಂತ ಕವಿ ಅದು ಏನ್ ಚಂದ ಹೇಳ್ತೀಯೋ ನೀವು ಅಡಪಣ್ಣ.
ಹ್ಞೂ ಹ್ಞೂ
ಇದೇನಂತ ಸ್ವಲ್ಪ ಸ್ವಲ್ಪ ಬಿಡಿಸಿ ಹೇಳ್ತೀನಿ ನನಗ.
ಏನಿಲ್ಲ, ನಾನು ನೀನು ಈ ತಂಪನ ಮಳ್ಯಾಗ ಬೆಚ್ಚಗೆ ಒಪ್ಪರಿ ಕಡೆ ಪೈಖಾನೆ ಕಡೆ ಮನ್ಕೊಂಡು ತಿಳಿ.
ಹ್ಮ್ ನಾನು ನೀನು ಹ್ಮ್
ಒಂಬತ್ತು ತಿಂಗಳು ಅನ್ಗುಡ್ದ ಹಸಿರು ನಾಟಿಗೆ ಹೆಂಗೆ ನಾಡ್ತತ್ಲೆ ಕಬ್ಬದ ಹೊಚ್ಚಾನ, ಹಂಗ ಮಗು ಒಂದು ಓಡಿ ಬಂದ ಬಿಡ್ತೈತಿ ಅಂತ ಹೇಳಿದೆ.
ಅಂದ್ರಿ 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 ಅಂದ್ರೆ ಬಿಡು, ಎಟ್ಟ ಯಾಕೋ ಇಡ್ತಿ ಸ್ವಲ್ಪ ಇಡು.
ಏ
ಅಂದ್ರೆ ಅಂದ್ರೆ ಯಾಕೋ ಇಡಬೇಡ ಅಂದೆ. ಅಂದ್ರೆ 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 ತೆಗಿ ಯಾಕೋ
ಏ ನಾ ತಿಳಿದೇ ಇಲ್ಲ ನಿನಗೆ, ಯಾಕೆ ಅಂದ್ರೆ ಅಂದ್ರೆ
ಕುಳ್ಳಾಡಾಕ್ ಬಂದಿರೇನ್ರಿ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ?
ನಾ ತಿಳಿದಿಲ್ಲ, ಎರಡು ಸಲ ಹೇಳ್ರು.
ಹ್ಮ್ ನಾನು ನೀನು ಸೇರಿ ಇಬ್ರು ಆ
ಏ ಹೇಳ್ತಂತವಾ ಇಲ್ಲಿ.
ಕೇಳ, ಅದಕ್ಕೆ ಹೇಳ್ಯಾರ ಹಿರಿಯರು, ಪೊಲೀಸರ ಸಹವಾಸ ಬೆಳತನ ಉಪವಾಸ ಅಂತ ಹೇಳಿ.
ಹ್ಞೂ ಹಾಂ ಹ್ಞೂ
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ, ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಹ್ಮ್ ದೋಸ್ತ, ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಬೆನ್ನಿ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ.
ನೂರ ಇಪ್ಪತ್ತು ಬಂದು ರೆಡ್ ಬುಲ್, ನೂರ ಇಪ್ಪತ್ತು ಬಂದು ರೆಡ್ ಬುಲ್ ಸುಮ್ಮನಿಲ್ಲ. ಅಲ್ಲಿ ಬಾಯ್ ಬಾಯಾಗ ಕೊಡ್ತೀನಿ ರಸಗುಲ್ಲ.
I am a big fan of Mia Khalifa, ನೀ ಸೈಡ್ ಸೇರಿಪ.
ಏ you don't tell ಅರ್ಧ ಕಿಲೋ ನಿಮ್ಮ ನೀ ಸುಮ್ಮನೆ.
ಇಲ್ಲ ಏನಿಲ್ಲ ಯಾವ.
ಏ ಊಟ ಮಾಡಿ ಇಲ್ಲ ಬಂಗಾರಿ
ಕೊಡೋದೈತ್ ನೋಡ್ರಿ ಇದು.
ಲೇ ಲೇ
ಏ ನನ್ನ ನನ್ನ ಕುರಿ ಮರಿ ಮಾಡೇನು ದೋಸ್ತ?
ಲೋಲೆ.
ಪೊಲೀಸ್ ಸವಾಸ ಬೆಳತನ ಉಪವಾಸ ಅನ್ನಂಗ ನಮ್ಮ ನನಗ ಮೊದಲ ಹೇಳ ಹೇಳಿದೀನಿ ಎಲ್ಲ.
ಹಾ ಹ್ಞೂ ಹಾ ಅವಳ ಹಂಗ ಹೇಳ್ತಾಳ ಅಂದಂಗ ನಿನ್ನ ಹೆಸರು ಏನು ಸ್ವಲ್ಪ ಪರಿಚಯ ಮಾಡಿಕೊಡ್ಲ.
ಹಾ ಹಾ ಅಯ್ಯೋ ನನ್ನ ಹೆಸರು
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ, ಗಿಲ್ಲಿತೋ ಗಿಲ್ಲಿತೋ.
ಏನೊಂದು ಇಟ್ಟಿರ್ಕೋಬೇಕು ಏನ್ ನಡ ಇನ್ನು ಬಿಡು ಬಿಡು ಮಾಮ ಅಂತ ಹೇಳತ್ತೆ ಮೊದ್ಲ ಹುರು ಕುಸುಮ್. ನನ್ನ ಹೆಸರು ಯಾಕೆ ಎಬಸ್ತಿ ಬಿಡು, ಎಬಸ್ಕೊಂಡು ಬಂದ ನಾವೇ ಅಟ್ರ ಸೌಂಡ್ ಆಗ್ತಿ ಅಂತಾನ. ನನ್ನ ಹೆಸರು
ಹ್ಞೂ ಹಾ ಹೇಳ.
ಹೇಳ ಹೆಸರು ಹಳಸದ ಹಣ್ಣು, ಮಿಂಚುವ ಕಣ್ಣು,
ಹಾ
ಎಸ್
ವಾರೇ ವಾ.
ಭೂಮಿಯಾಗೈತಿ ಬರ್ರಿ ಮಣ್ಣು, ಎಟ್ಟ ಸುಟ್ರು ಸುಳ್ಳಾದ ಪರಮಾತ್ಮನ ಕಣ್ಣು.
ಹ್ಞೂ ಹಾ ಹಾ ಹಾ
ಈ ನನ್ನ ಹೆಸರು ಚಿನ್ ನಿಮ್ಮ ಪ್ರಾಣಿ ಗಿಡ್ಡೊಂದೊಂದ್ರು ನನ್ನ ಹೆಸರು ಚಿನ್ನು ಅಂತ.
ವಾರೇ ವಾ ವಚನಗಾರ್ತಿ, ನಿನ್ನ ಹೆಸರಿನಲ್ಲಿ ಅದು ಎಂಥದೈತ್ಲೇ ಸ್ಫೂರ್ತಿ.
ಹ್ಮ್
ಅಲ್ಲಿ ತೋರಿಸ್ರಿ,
ಇದು ಸಿಕ್ಕವ್ರಿಗೆ ತಿಳಿದಿಲ್ಲಲೇ. ಏಯ್ ಇದು ಸಿಕ್ಕವ್ರಿಗೆ ತಿಳಿದಿಲ್ಲ ಇದ್ರ ಧರ್ತಿ, ನಿನ್ನ ಹೆಸರಿನ್ಯಾಗ ಎಂಥದೈತ್ಲೇ ಕೀರ್ತಿ.
ಹ್ಮ್
ಏ ಇಲ್ಲಿ ನೋಡ್ಲೆ, ಈ ವಚನಗಾರ್ತಿ ನೀನು ಬಂಗಾರೋ ಅಥವಾ ಚಿನ್ನನೋ?
ಹೇಳಪ್ಪ.
ಹಲ್ಲ ಹಚ್ಚಿರನ್ರಿ,
ಹಾ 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 ಅಪ್ಪಟ ಬಂಗಾರ ಐತೆ ನನ್ನ ಹೆಸರು.
ಹ್ಞೂ
ಹೌದು, ಮತ್ ನಿಂದೇನು ಹೆಸರು ಹೇಳ.
ನನ್ನ ಹೆಸರು ಕೇಳ್ತೀಯ? ಹೇಳ್ತಂತವ. ಮುಂಜಾನೆ ಉದಯಿಸೋನು ರವಿಕಾಂತ, ರಾತ್ರಿ ಆಗುವನು ಶಾಂತ.
ಏ ಯಾವಲ್ಲ ಪಿಂಡ್ರಿಕೆ?
ಈ ನೊಂದ ಮನಸ್ಸಿನ ಪ್ರೇಮಿಗಳ ಮನದಲ್ಲಿ ಸದಾ ಒಂದಾಗಿ ಬಯಸುತ್ತಿರೋನು ಶ್ರೀ ಕಾಂತೇಶ ಕಾಂತೇಶ ಅಂತಾರ್ಲೇ ಹುಡುಗಿ.
ಹ್ಮ್ ವಾರವಾ ಪೊಲೀಸ ಏನ್ ನಿನ್ನ ಒಡಪ ಒಡಪ ತಕ್ಕಂಗ ಬಿರುಸಾಯ್ತು ನಿನ್ನ ಕಡುತ್ತ.
ಲೇ ಹುಡುಗಿ, ಇದು ಪೊಲೀಸರು ಕಡ್ತಲ್ಲ, ಇದು ಪ್ರೇಮಿಗಳು ಒಂದಾಗಿ ಆಕಾಶದ ಎತ್ತರ ಹಾರುತ್ತಾ ಈ ಮನ ತನಿಸುವ ಹೊಡೆತ.
ಹಾ
ಈ ಹೊಡೆತದೊಳಗ ನೀ ಬಡಿತವಾಗಿ ನನ್ನ ತೋಳತೆಕ್ಕೆಯಲ್ಲಿ ನವಿಲಿದಂತೆ ನಾಟ್ಯ ನಾಟ್ಯವನ್ನು ಮಾಡುತ್ತಾ ಬಾರೇ ನನ್ನ ಬದಾಮಿ ಪೋರಿ.
ಹಾ
ಹಲ್ಲ ಹಚ್ಚಿರನ್ರಿ, ಹಲ್ಲ ಹಚ್ಚಿರನ್ರಿ, ಅಲ್ಲಿ
ತಡಿ ಮಾಮ. ಹಾ ಯಾಕೆ ಬಗ್ಗೆ ನೋಡ್ತೀನಿ ಹಲ್ಲ ಹಚ್ಚಿದ್
ಅಲ್ಲ
ತೋರಿಸ್ರಿ, ಅಲ್ಲಿ ತೋರಿಸ್ರಿ. ಎಸಲ್ಲಿದ್ದೀರಿ?
ನಾಕಲ್ಲಿ.
ಏ ನಾಲ್ಕಲ್ಲೇನ ಆರಲ್ಲಿ ಮುಗಿದು ಹೋಗ್ಯಾವ ಕಡೆ ಹಾಳಾಗಿ.
ಏ ಇಲ್ಲ ನಾನು ಈಗ ನಾ ಏ ನನ್ನ ಕುರಿ ಮರ್ರೇನು
ಸಸ್ತಾದಾಗ ಸಸ್ತಾದಾಗ
ಈ ಗಿಡದ ಗಿಡದನೇ ಅಂತೇಳಿ ನಾಲ್ಕಲ್ಲಿ ಹೇಳ್ತೇನೆ.
ಸಸ್ತದಾಗ ಸಸ್ತದಾಗ ಮಸ್ತ್ ವ್ಯಾಪಾರ ಮಾಡ.
ಬಾಯ್ ಮಾಡ್ರೇನ್ರಿ?
ಏನು
ಬಾಯ್ ಮಾಡ್ರೇನ್ರಿ?
ಬಾಯ?
ಹಲ್ ಹಚ್ಚಿರ ಬಾಯಿ ಮಾಡಂಗಿಲ್ಲ.
ಇಲ್ಲ ಬಬ್ಬಾಟ ಮಾಡೀನಿ ಬಬ್ಬಾಟ ಬಾಯ್ ಮಾಡ್ರ ಅಂತ ಮಗ. ಮಾಮ ಎಬಸುಣ್ಣಂತ ಆದ್ರ ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ ನಾ.
ಹಾಂ ಏ ಎಬಸ ಹಾಂ ಹೇಳ.
ಹೇಳ
ಹ್ಞೂ
ನಿನ್ನ ತಿಂಡಿ ಏನೈತೆ ಬಾ ಇವತ್ತಾಗಿದ್ದ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ನಿನ್ನ ತಿಂಡತ್ತ ಮನೆ ನಿನ್ ತಿಂಡತ್ತ ಮನೆ ಹೊಯ್ಕೋತೋತ ನೀನ್ ನೋಟ್ ನಾ ಬರ್ಗಟ್ಟಿಲ್ಲ ನಾವಲ್ಲೇ.
ಅರ್ಬಿ ಕಳೆದು ಬಾ.
ಮಾಮ, ಹೊಸಲ ಎರಡ್ ಸಾವಿರ ಇಪ್ಪತ್ತ ನಾಲ್ಕಿತ್ತು ಕಪ್ಪು ನಮ್ಮದಾಗಿದ್ದಿಲ್ಲ.
ಹಾ ಹಾ ಹಾ
ಎಂದ ನಾವು ಸಿ ಎಸ್ ಕೆ ಜೊತೆ ಕಪ್ಪ ಗೆದ್ವಿ. ಏನ್ ಅದರ ಒಟ್ರ ಮಕ್ಕೊಂದಿರ ಏನ್ ಯಾರ್ದು ಸೌಂಡ ಇಲ್ಲಲ್ಲ, ಬರ್ಬೇಕಿನ್ನ ಸೌಂಡ್. ಹಾ, ಎಂದ ನಾವು ಸಿ ಎಸ್ ಕೆ ಜೊತೆ ಗೆದ್ವಿ ಅಲ್ಲೇ ಗೊತ್ತಾತ್ರಿ ಈ ಸಲ ಕಪ್ ಯಾರ್ದು ಯಾರ್ದು ಹೆಸರು ಸಾಯಿ ಮೊದಲು. ಕಪ್ ಯಾರ್ದು ಯಾರ್ದು ಕಪ್ ಯಾರ್ದು? ಕರೆಕ್ಟ್ ಮಾಮ, ಜೈ ಆರ್ ಸಿ ಬಿ. ನೋಡ್ರಿ ಇಲ್ಲ, ಈ ಸಲ ನಾವು ಆರ್ ಸಿ ಬಿ ಒಂದನೇ ಸ್ಥಾನಕ್ಕೆ ಐತಿ, ಒಂದನೇ ಸ್ಥಾನಕ್ಕೆ. ನಿಂದೇನು? ಆ ಹೊಕ್ಕಿ ಹೊಯ್ಕೋತ ಮುಂಬೈ ಬಣ್ಣ ತೋನಿ ಅಲ್ಲೇ. ಜೈ ಆರ್ ಸಿ ಬಿ. ಹಕ್ಕ ಮಾಮ ಮ್ಯೂಸಿಕ್.
ಯಬಸ್ ಯಬಸ ತಣ್ಣಗಾಗಿರೇನ್ರಿ?
ಯಾವ
ಮಾರಿ ನೋಡಂಗ ಆಗೇತಿ, ನಿನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಾಕ್ಯವ?
ನಾ ಬದಾಮಿ ಕಪ್ಪ.
ನಿನ್ ಹೆಸರ?
ಐಶ್ವರ್ಯ ಬದಾಮಿ.
ಏಟ್ ಮಾಡಿ ಪೇಮೆಂಟ್?
ಹದಿನೈದು ಸಾವಿರ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆ ನಿನ್ನ ಮಗ ಕೊಡ್ಬೇಕು ಬಂದಲ್ಲೇ ನಿಮ್ಮ ಹಾಕ್
ಏನ್ ನಾಚಿಗೇಡ್ಯವ.
ಏ ನೀ ಏನು ಬರ್ಗಟ್ಟೆ?
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ. ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಹೌದ
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ.
ಹಾಕ.
ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಡದಿ, ಕೆಣಕಿ ಕೆಣಕಿ ನೀ ನನ್ನ ಕಾಡದಿ, ಅಂತರಂಗದೊಳಗೆ ನೈದಿ ಬಿಚ್ಚಿ ಹೇಳ ನನ್ನ ಗೆಳತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಡದಿ, ಕೆಣಕಿ ಕೆಣಕಿ ನೀ ನನ್ನ ಕಾಡದಿ, ಅಂತರಂಗದೊಳಗೆ ನೈದಿ ಬಿಚ್ಚಿ ಹೇಳ ನನ್ನ ಗೆಳತಿ. ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ, ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ.
ಹೌದಾ? ಏನ ಯಾವಾಗಿಂದ ಮಾಮ?
ಸೆಲ್ಫಿ ಕೊಡ್ತೀರೇನ್ರಿ?
ನೋ ಸೆಲ್ಫಿ ಮಾಮ.
ಹಾ
ನಾ ಬಂದು ಬಾಳ ಹೊತ್ತು ಮಮ್ಮ.
ಹ್ಮ್
ನಾನು ಹೋಗಿ ಬರ್ಲ ಮನೆಗೆ? ಟಟಿ.
ಹೋಗ್ತೇನಿನ್ನ
See, this is bar.
Selfie ಕೊಡ್ತೀರೇನ್ರಿ?
I'm going to city. Today is my wedding.
Twenty twenty ಬಿಸಿಗಿಟ್ಟ.
Tomorrow is my first day. This is S. One
ಲಗ್ನ ಲಗ್ ಲಗ್ ಲಗ್
ಗುಸ್ಸೆ. What is the choice?
hmm
ಲಗ್ನ ಆಗೈತೇನ್ರಿ?
ಆರಾಮದ ಇಲ್ಲಂದೆ?
ಹಾ ಆರಾಮದ.
ಲಗ್ನ ಆಗೈತೇನ್ರಿ?
ಆರಾಮದೆ?
ನೀ ಆರಾಮದಿಲ್ಲ?
ಊಟ ಮಾಡಿ ಇಲ್ಲ ಬಂಗಾರಿ?
ಊಟ ಮಾಡೇನಿ ಸಿಂಗಾರಿ, ನೀ ಹಾಗೆ ಮಾಡಿದಿಲ್ಲ ಮತ್ತೆ.
ಏ ಮಾಡ್ಕೊಂಡ ಬಂದೇನ ಮಾಮ, ಶಿಸ್ತಾಗೈತಿ, ಊಟ ಆಗೈತಿ, ನಿದ್ದೆ ಆಗೈತಿ, ಎಲ್ಲ ಬರಬರಿ ಆಗೈತಿ.
ಹಾ ಕರಗಬೇಕಲ್ಲ ಮತ್ತೆ ಅದನ್ನ ಕರಗಬೇಕಲ್ಲ.
ಏನ್
ಅಲ್ಲಿ ಹೋಗಿ ತೆಲಿಬಿಂಕಿ ಬ್ಯಾಗ್ ಇಟ್ಕೊಂಡು ಮನ್ಕೊಂಡಿತ್ತನ್ನ
ಎಲ್ಲಪ್ಪ ಯಪ್ಪ ಎಲ್ಲ ಕರಗ್ಸಾಕ ನೀವು ಕರಗಿಸಿ ಹೋಗಿರೋ ನಿಮ್ಮ ನೀವು ಎಲ್ಲ ಹಗರ ಹಗರ ನೀವು ಕರಗಿಸಿ ಹೋಗಿರ ನೀವು.
ಶಿಸ್ತಾಗಿ ಬಡದು ಬಂದಿದಿ ಮೊದ್ಲು. ಕರಗೆ ಹೋತೀಗ.
ನಾವಂದ ಭಾಳ ಹೊತ್ತದ ಮಾಮ, ಹೋಗ್ಬರ್ಲ ಮನೆಗೆ?
ಹಾ ಹೋಗ್ಯಾ ಸದ್ದ ಹೋಗ್ಯಾ ಬಿಡಕ್ಕೆ ನಿನ್ನ.
ತಟ್ಟ ಹೋಗೋದಕ್ಕಿನಿ ಒಂದು ಟ್ರೆಂಡಿಂಗ್ ಸಾಂಗ್ ಹೋಗೋದಕ್ಕಿನ.
ಹಾ ಹೋಗಿಯೋ ನೀನು ತಿಂದು ಬಂದಿದ್ಯಲ್ಲ, ಹಾಗೆ ಕರಗಲಿ ಅದು ಪಟ್ನ. ಇಲ್ಲೋಲೆ ಹೋದ ವರ್ಷ ನನಗೆ ಹೊಟ್ಟಿ ಬಿಟ್ಟದೆ ತಂದಿ, ಈ ವರ್ಷ ನಂದು ಒಳಗೆ ಹೋಗೈತಿ, ನಿಂದು ಹೊರಗೆ ಹೋದೈತಿ ನೋಡಿ, ಹೆಸ್ರಾಗೈತಿ ಆಮೇಲೆ.
ಏ ಲಗ್ನ ಆಗೈತೆ ಆದ್ರೆ ಇನ್ನ ಬಸರಾಗಿಲ್ಲ.
ಲಗ್ನ ಆಗೈತೇನ್ರಿ? ಮಕ್ಕಳಾಗ್ಯಾವನ್ರಿ?
ಎಲ್ಲಿದೆ ಇನ್ನ ಒಪ್ಲಿಂಗ ಆಗಿಲ್ಲ ಅಂದ.
ಆಪರೇಷನ್ ಆಗೈತೇನ್ರಿ?
ಯಾಕೆ ಬಂದ್ ಮಾಡ್ತೀನಿ ಹೇಳ ಯಾವ ಸಾಂಗ್ ಅಂತೇಳಿ.
ಹಾ
ವಯಸ್ಸು ಭಾಳ ಆಗ್ಯಾವನ್ರಿ?
ಏನು ಬಡದ್ರ ಕೆಲಸ ಇಲ್ಲ, ಇದು ಪಚ್ಚ ಐತಿ ಭಾಳ.
ಹೋದ ಹೋದ ವರ್ಷ ಮಾಮನ ಹೊಟ್ಟಿತ್ತು, ಹೊಟ್ಟೆ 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 ಬಡಿತಿದ್ದೆ.
ಬಲ
ಹಾ
ಈಗ ಹೊಟ್ಟಿನಿಲ್ಲ ಎಲ್ಲ ಬಿಡಲ್ಲ ಅಂತ ತನಗೆ ಚಿಂತೆ ಐತಿ. ಎಲ್ಲೇ ಬಾ, ನಿಂದಕ್ ಬಡಿತೀನಿ ಬಾ, ಹ್ಮ್ ಬಾ ಬಡ್ತೀನಿ ಬಾ. ಚಾಲ ಮಾಡಿ ಯಾವ ಸಾಂಗ್ ಅಂತ ಹೇಳಿ.
ಚಾಲೂ ಮಾಡ್ಲ.
ಎಲ್ಲ ರೆಡಿ?
ಹಾ ಒನ್ ಟೂ ತ್ರೀ.
ಯಾ ಹ್ಞೂ ನಮಗೆ ಹ್ಞೂ ಸೌಂಡ್ ಬರ್ಬೇಕು ನಮಗೆ ಆಗಾಗ, ಸಾಂಗ್ ಬರ್ಬೇಕು ನಮಗೆ ಆಗಾಗ. ಎಲ್ಲಿ ಕಾಣವಲ್ದೆ?
ರಿಂಗ ರಿಂಗ ಕಿವಿಯಾನ ಜುಮ್.
ಅದಲ್ಲ, ತಡಿ ತಡಿ ಬಸಪ್ಪ ಅಂದಿ ಕಲಸ ಮಾಡ್ತೇನೆ ನೀನು. ಹ್ಞೂ ಹೊಸದನ
ಏ ರಿಂಗ ದೊಡ್ಡ ಹಾಕೊಂಡಿದ್ದೆ, ಅದ್ರ ಮ್ಯಾಗ ಇರ್ಲಿ ಗಪ್ಪ ಒಂದು.
ಬೇಡ ಬೇಡ, ನಾ ಹಾಡ್ತೀನಿ ಕೇಳು.
ಏನ್ ನೋಡಿ ಪಲ್ಸರ್ ಗಾಡಿ ಟೈರ್ ಆಗ್ಯಾವ ಎಂತ ರಿಂಗ್ಲೇ ಇವು?
ಏ ತಡಿಲೆ, ಬೇಡ ಬೇಡ ಬೇಡ, ನನ್ ನನ್ ಇಷ್ಟ, ನಿನಗೇನು ಕಷ್ಟ? ನನ್ನ ಕಿವಿ ನನ್ನ ರಿಂಗು, ನಿನಗೇನು ಕಷ್ಟ
ಏ ನೋದ್ ನಾಲ್ಕು ಹಾಕುವ, ನಾ ಹೇಳಿ ಮಾತ.
ಆಗುದಿಲ್ಲ. ಈಗ ನಾ ಎಬ್ಬಿಸ್ತೀನಿ ಕೇಳು.
ಏಕ ಹಾಕುವ.
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ,
ಬಿಡ್ಲಿಲ್ಲ, ನಾ ಹಾಡ್ತೀನಿ ತಡಿ. ನಿಮ್ಮವ್ರ ರಾಣಿ
ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ತಡಿ ತಡಿ ತಡ್ಕೋ. ನಿಮ್ಮ ರಾಣಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದಾಗ ಕನುವಾಗಿ, ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದಾಗ ಕನುವಾಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ರಿಂಗ ರಿಂಗ ಗಿರಿಯಾನ ಜುಮುಗಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ ಅರವತ್ತ ಹಳ್ಳಿಯ ಜನರಾಣಿ ಎಲ್ಲದಿ ನಿನ್ನ ಅರಮಾಣಿ ಯಾವ ರಾಜನ ಮಗಳಾಣಿ. ರಾಣಿಯರ ಬಳಗ ಮಹಾರಾಣಿ ಅರವತ್ತ ಹಳ್ಳಿಯ ಜನರಾಣಿ ಎಲ್ಲದಿ ನಿನ್ನ ಅರಮಾಣಿ ಯಾವ ರಾಜನ ಮಗಳಾಣಿ. ಹುಡುಗಿ ಅಂಕರ ಬೆಳದೀನಿ ಎತ್ತರ ಚಂದರಾದಿಯಾಣಿ ಹುಡುಗಿ ಅಂಕರ ಬೆಳದೀನಿ ಎತ್ತರಿ ಎತ್ತರಾದಿಯಾಣಿ. ರಿಂಗ ರಿಂಗ ಕಿವಿಯಾನ ಹುಡುಗಿ ಎಲ್ಲರ ತಂದೆಯ ಹುಡುಗಿ ರಿಂಗ ರಿಂಗ ಕಿವಿಯಾನ ಹುಡುಗಿ ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಮಾಮ
ಹಾ ಹೇಳು.
ಬಾಯ್.
ಟಾಟಾ.
ಆದ್ರ ನಾ ಬಿಡುದಿಲ್ಲ, ಹೊಸ ಸಂಗ್ ಹೋಗದ ಹೊಕ್ಕಿನ. ಹೌದು, ನಂದು ತಿಂಡಂದ್ರ ತಿಂಡ ನಂದು.
ಹೋಗಿನೊಂದು. ಹಾ
ಬಸ್ಸು ಎಲ್ಲತ್ತೀವ್ರಿ ತಾವು.
ತಿಂಡಿ ಇದ್ದಾಗ ಬದಾಮಿಂದ ಎಲ್ಲಟಿ ಬರಕ್ ಸಾಧ್ಯ ಐತಿ.
ಏನಂದಿ?
ತಿಂಡಿ ಇದ್ದಾಗ ತಿಂಡಿ ಇದ್ದಾಗ ಬದಾಮಿಂದ ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ಬೇಕಲ್ಲ ಮತ್ತೆ. ತಿಂಡಿ ಇರ್ಲಿಕ್ಕೆ ಅಲ್ಲೇ ಸಂಧ್ಯಾ ಕುಡ್ದಾಕತಿ.
ಬದಾಮಿ ಹುಡುಗಿಯರೆಲ್ಲ ತಿಂಡಿ ಪಿಗರ್ಗಳು ಅದಾವ.
ಹಾ
ಭಾಳ ವಿಚಾರ ಮಾಡ ಮಾತಾಡ ಮಾಮ.
ನಾವು ತಿಂಡಿ ಬಿಡಿಸಿ ಕಳ್ಸಾಕ ಎಲ್ಲಟಿ ಹೋರಿಗಳು ಪಚ್ಚದವು ಇವು.
ಅಲ್ಲಲ್ಲ, ಇವತ್ತು ಯಾರಾಗ ಒಂದು ಆಗಿ ಹೋಗ್ಲಿ, ತಿಂಡಿ ನಿಂದರಾಗ್ಲಿ ಇಲ್ಲ
ಏ ಆಗತತಿ. ಹಾ ಆಗೇ ಹೋಗಲಿ, ಸುಳ ಸಡ್ಡು ಬಿಡಬೇಡ ಮಾಂಡ, ಸುಳ ಪಚಲ್ ಪಚಲ್ ಬಡ್ಕೋಬೇಡ ನೀ, ತಾವು ಬಡ್ಬೇಕ.
ನಂದರಾಗಲ್ಲ. ಅದ ಅಮ್ಮನೆ ಪಾಥಿಯ ಅಕ್ಕ ಹೆ ಕೂ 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 ಅಪಾತಿಯ ಅಕ್ಕ ಹೆ ಕೂ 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 ಅಪಾತಿಯ ಅಕ್ಕ ತೆ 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 ಅಪಾತಿಯ. ಏ ರೊಟ್ಟಿ ರೊಟ್ಟಿ ಬೇಕು ನಂಗೆ, ಆ ರೊಟ್ಟಿ ರೊಟ್ಟಿ ರೊಟ್ಟಿ. ಅಮ್ಮನೆ ಪಾತಿಯ ಅಕ್ಕ ಹೆ ಕೂ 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 ಅಪಾತಿಯ ಅಕ್ಕ ಹೆ ಕೂ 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 ಅಪಾತಿಯ ಅಕ್ಕ ತೆ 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 ಅಪಾತಿಯ. ಟಾಟಾ.
ಬಾಯ್ ಬಾಯ್.